ಈಗ ಪ್ರಶ್ನೆ ಬರ್ತಾ ಇದೆಯಲ್ಲ, ನಮ್ಮ ಭಾರತ ಇದನ್ನ ಹೆಂಗ್ ಹೊಡೆದು ಬಿಸಾಕಿರ್ಬೋದು, ಇದರ ಮಾಹಿತಿ ಭಾರತಕ್ಕೆ ಹೆಂಗ್ ಸಿಕ್ಕಿದೆ ಅನ್ನೋದು. ಪಂಜಾಬ್ನ ಹೋಶಿಯಾರ್ಪುರದಲ್ಲಿ ಬಂದು ಬಿದ್ದಿತ್ತಿದು ಈ ಪಿ ಎಲ್ ಫಿಫ್ಟೀನು. ಇಷ್ಟೆಲ್ಲ ಅಡ್ವಾನ್ಸ್ಡ್ ಇತ್ತಂತ ನಾವು ಹೇಳಿದ್ವಲ್ಲ, ಇಷ್ಟು ಸ್ಪೀಡು, ಇಷ್ಟು ಲೆಂತು, ವಿಡ್ತು. ಬಟ್ ಇದು ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿತ್ತು. ಬಂದು ಬಿದ್ದಿದ್ದೆಲ್ಲಿ? ಪಂಜಾಬ್ನ ಹೋಶಿಯಾರ್ಪುರದಲ್ಲಿ ಬಂದು ಬಿದ್ದಿತ್ತಿದು ಪಿ ಎಲ್ ಫಿಫ್ಟೀನು. ಹಿಂಗ್ ಮೇಲ್ ನೋಡ್ತಿದ್ರೆ ಮೇಲಿಲ್ಲ, ಬಂದು ಕೆಳಗ್ ಬಿದ್ದಿತ್ತಿದು. ಇದು ಚೀನಾ ನಿರ್ಮಿತವಾಗಿರುವಂತ ಪಿ ಎಲ್ ಫಿಫ್ಟೀನ್. ಈ ಮಿಸೈಲ್ ಅನ್ನ ಅಧ್ಯಯನ ಮಾಡ್ಬೇಕಂತ ದೊಡ್ಡ ಮಟ್ಟದ ಪೈಪೋಟಿ ಬಿದ್ದಿತ್ತು. ಸಾಮಾನ್ಯವಾಗಿ ಅಂದ್ರೆ ಸಾಮಾನ್ಯ ಜನರಿಗೆ ಈ ಬಗ್ಗೆ ಅಷ್ಟೊಂದು ಕುತೂಹಲ ಇಲ್ಲ ಅಂತಂದ್ರು ಕೂಡ ಈ ಭದ್ರತೆ, ಸೆಕ್ಯೂರಿಟಿ ವಿಚಾರ ಬಂದಾಗ ಎಲ್ಲರೂ ಕೂಡ ಇದ್ರ ಮೇಲೆ ಗಮನ ಇಟ್ಟಿದ್ರು. ಇದನ್ನ ಯಾವ ರೀತಿಯಾಗಿ ಬಳಸಿದ್ದಾರೆ, ತಂತ್ರಜ್ಞಾನ ಹೆಂಗಿದೆ ಅನ್ನೋದಾಗಿ ಕಲಿಬೇಕು, ಗೊತ್ತಾಗ್ಬೇಕನ್ನೋ ತುಡಿತಾ ಇತ್ತು. ನೂರ ನಲವತ್ತೈದು ಕಿಲೋಮೀಟರ್ ಹಂಗು ಹೋಗುತ್ತೆ, ಇಷ್ಟು ಸ್ಪೀಡ್ ಹೋಗುತ್ತೆ, ಪಿನ್ ಟು ಪಿನ್ ಇನ್ಫಾರ್ಮೇಶನ್ಸ್ ಕೊಡುತ್ತೆ. ಯಾಕಂದ್ರೆ ಚೀನಾ ಎಲ್ಲೂ ಕೂಡ ಈ ಮಾಹಿತಿಯನ್ನ ಬಿಟ್ಕೊಟ್ಟಿರ್ಲಿಲ್ಲ. ಚೀನಾ ಗೊತ್ತಲ್ಲ, ಕಂಪ್ಲೀಟ್ ಅಲ್ಲಿ ಸ್ಟ್ರಿಕ್ಟು, ಒಂದು ಹಿಂಗ್ ಕೆಮ್ಮಿದ್ರು ಕೊರೋನಾ ಬಂತಾಗಿಂತ ಇಲ್ಲ, ಕೆಮ್ಮಿದ ಮೇಲೆ ಗೊತ್ತಾಗೋದು ಇಲ್ಲ, ಹಂಗಿದೆ. ಹಾಗಾಗಿ ಈ ಅಡ್ವಾನ್ಸ್ಡ್ ಟೆಕ್ನಾಲಜಿ ಮಿಸೈಲ್ ಬಗ್ಗೆ ಎಲ್ಲೂ ಕೂಡ ಹೇಳಿರ್ಲಿಲ್ಲ. ಕ್ಷಿಪಣಿಯಲ್ಲಿರುವಂತಹ ಪ್ರೊಪೋರ್ಷನ್ಸ್ಗಳು ಹೆಂಗಿದೆ, ಸಿಸ್ಟಮ್ಗಳು ಹೆಂಗ್ ವರ್ಕ್ ಆಗತ್ತೆ, ಅಲ್ಲಿನ ಡೇಟಾ ಲಿಂಕ್ ಹೇಗಿದೆ ಅನ್ನುವಂತ ಮಾಹಿತಿ ಒಂದ್ ಈಟೇ ಇಟು ಬಿಟ್ಕೊಟ್ಟಿರ್ಲಿಲ್ಲ ಎಲ್ಲೂ. ಜೊತೆಯಲ್ಲಿ ಇನ್ನು ಅನ್ಅಫಿಷಿಯಲ್ ರೆಫರೆನ್ಸ್ ಯೂನಿಟ್ಗಳು ಹೇಗಿದೆ, ಇಲ್ಲಿನ ಸೀಕರ್ ಸೆಕ್ಷನ್ಗಳು ಮಹತ್ವದ್ದು. ಅಂದ್ರೆ ಒಂದು ಕ್ಷಿಪಣಿ ಅಂತಂದ್ರೆ ಸುಲಭದ ಮಾತಲ್ಲ, ಬಹಳಷ್ಟು ಟೆಕ್ನಿಕಲ್ ಫ್ಯಾಕ್ಟ್ಸ್ ಗಳಿರ್ತವೆ, ಅದು ಹೆಂಗ್ ಕೆಲಸ ಮಾಡುತ್ತೆ, ಯಾವ ರೀತಿಯಾದಂತ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ಬಳಕೆ ಮಾಡಿದ್ದಾರೆ, ಇವುಗಳೇ ಕ್ಷಿಪಣಿಗಳನ್ನ ನಿಗದಿತ ಗುರಿಯೆಡೆಗೆ ಕೊಂಡೊಯ್ತವೆ ಅನ್ನುವಂತ ಮಾಹಿತಿಗಳಿತ್ತಲ್ಲ. ಇವೆಲ್ಲ ಸಿಸ್ಟಮ್ಸ್ಗಳು, ಬಹಳಷ್ಟು ಟೆಕ್ನಿಕಲ್ ಫ್ಯಾಕ್ಟರ್ಸ್ಗಳಿರುತ್ತೆ ಸೈಂಟಿಫಿಕಲಿ. ಆದ್ರೆ ಭಾರತದಲ್ಲಿ ಬಿದ್ದಂತಹ ಈ ಪಿ ಎಲ್ ಫಿಫ್ಟೀನ ಭಾಗಗಳಿಗೆ ಯಾವ ಹಾನಿಯೂ ಕೂಡ ಆಗಿಲ್ಲ. ಬಿದ್ದಿತ್ತು, ಬಟ್ ಯಾವ ಹಾನಿ ಆಗಿರ್ಲಿಲ್ಲ. ಅಂದ್ರೆ ಪಂಜಾಬ್ನ ಹೋಶಿಯಾರ್ ಪ್ರದೇಶದಲ್ಲಿ ಪಾಕಿಸ್ತಾನ ಬಿಟ್ಟಿತ್ತು ಸುಯಿ ಅಂತ ಭಾರತ ಟಾರ್ಗೆಟ್ ಮಾಡ್ಕೊಂಡು. ಬಟ್ ಕ್ಷಿಪಣಿಯಲ್ಲಿ ಬಳಸಿರುವಂತ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಯಾವ್ಯಾವ್ದು ಹಾಗಾದ್ರೆ ಇದು ಹೆಂಗೆ ಅಂತ ತನಿಖೆ ಮಾಡ್ಬೇಕನ್ನೋದು ದೊಡ್ಡ ಮಟ್ಟದ ಪ್ರಶ್ನೆ ಇತ್ತು. ಯಾವ ಸಾಫ್ಟ್ವೇರ್ ಅನ್ನ ಬಳಸಿದ್ದಾರೆ ಎಂಬ ಬಗ್ಗೆ ಈಗ ಅಧ್ಯಯನ ನಡೆಯುತ್ತೆ. ಸ್ಟಾರ್ಟಿಂಗ್ ಅಷ್ಟೊಂದೆಲ್ಲ ಹೇಳಿದ್ವಲ್ಲ, ಬಿಲ್ಡಪ್ ಇತ್ತಲ್ಲ ಅದಕ್ಕೆ. ಬಟ್ ಈಗ ಮುಂದೆ ಇಂಥದ್ದೇ ಕ್ಷಿಪಣಿ ನಿರ್ಮಿಸಲು ನೆರವಾಗಲಿದೆ ಪಿ ಎಲ್ ಫಿಫ್ಟೀನ್ ನಿಂದ. ಇದು ಹೆಂಗ್ ಮಾಡಿದ್ರು, ಏನ್ ಮಾಡಿದ್ರು, ಇದು ಬಂದು ಬಿದ್ದಿದ್ದು ಫೇಲ್ ಆಗಿ ಮುಂದೆ ಇಂಥದ್ದೇ ಕ್ಷಿಪಣಿಯನ್ನ ನಿರ್ಮಿಸುವುದಕ್ಕೆ ನೆರವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅಧ್ಯಯನ. ಇವಾಗ ಭಾರತದ ಬ್ರಹ್ಮೋಸ್ ಅಂತ ನಮ್ಮ ಹತ್ರ ಏನು ಬಹಳಷ್ಟು ಬಲಿಷ್ಠ ಇದೆಯಲ್ಲ, ಇದ್ರ ಬಗ್ಗೆ ಇಡೀ ವಿಶ್ವವೇ ತನಿಖೆ ಮಾಡುತ್ತೆ, ಹೆಂಗ್ ಕೆಲಸ ಮಾಡುತ್ತೆ, ಹೆಂಗ್ ವರ್ಕೌಟ್ ಆಗುತ್ತೆ, ಈ ಸಿಸ್ಟಮ್ ಹೆಂಗ್ ಗೊತ್ತು ಅಂತದೇ ನಿಟ್ಟಿನಲ್ಲಿ ಈ ಪಿ ಎಲ್ ಫಿಫ್ಟೀನ್ ಅಂದ್ರೆ ಇದಕ್ಕಿಂತ ಅತ್ಯಾಧುನಿಕ ಕ್ಷಿಪಣಿಯನ್ನ ತಯಾರಿಸಲು ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇದರ ಪರ್ಫಾರ್ಮೆನ್ಸ್ ಹೆಂಗಿದೆ, ಹೆಂಗ್ ಇದನ್ನ ನಿರ್ಮಾಣ ಮಾಡಿದ್ದಾರೆ, ಯಾವ ರೀತಿಯಾಗಿ ಕಾರ್ಯ ಮಾಡುತ್ತೆ. ಇನ್ನು ಸುಡದೆ ಬಿದ್ದಂತ ಕ್ಷಿಪಣಿಯು ಕೂಡ ಯುದ್ಧವನ್ನ ಗೆಲ್ಲಿಸಬಹುದು. ಇದು ಬಹಳ ಮೇಜರ್ ಫ್ಯಾಕ್ಟರ್. ಯಾಕಂದ್ರೆ ಒಂದು ಟಾರ್ಗೆಟ್ ಪಾಯಿಂಟ್ ಇಟ್ಟು ಹಾಕಿರ್ತಾರೆ, ಅಷ್ಟೇ ಶಕ್ತಿ ಅಷ್ಟೇ ಟೆಕ್ನಾಲಜಿ ಇರುತ್ತೆ. ಬಟ್ ಇದು ಟಾರ್ಗೆಟ್ ಪಾಯಿಂಟ್ ಅಲ್ಲಿ ಸುಡದೆ ಹಂಗೆ ಬಿತ್ತು ಅಂತಂದ್ರೆ ನಾವು ಪಟಾಕಿನೇ ಹಿಂಗ್ ಹೊಡೆದಾಗ ಡಮ್ ಅಂತ ಇಲ್ವಂತ ಹತ್ರ ಹೋಗೋಕ್ ಹೆಂಗ್ ಭಯ ಪಡ್ತೀವಲ್ಲ, ಸೇಮ್ ಥಿಂಗ್ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ, ಬಟ್ ದೊಡ್ಡ ಮಟ್ಟದಲ್ಲಿ. ನಾವು ಅರ್ಥ ಆಗೋದಕ್ಕೆ ಹಿಂಗ್ ಹೇಳ್ತಿರೋದು. ಅಂದ್ರೆ ಸುಡದೆ ಬಿದ್ದಂತ ಈ ಕ್ಷಿಪಣಿಯು ಕೂಡ ಯುದ್ಧವನ್ನ ಗೆಲ್ಲಿಸ್ಬೋದು. ಬಂದು ಬಿದ್ಮೇಲೆ ಡಮ್ ಅಂದ್ರೆ ಅಷ್ಟೇ ಶಕ್ತಿ ಇದೆ, ಅಷ್ಟೇ ಅಡ್ವಾನ್ಸ್ಡ್ ಆಗಿದೆ, ಅಷ್ಟೇ ಪ್ರೊಫೆಷನ್ಸ್ಗಳ ಪ್ರೊಫೆಷನಲ್ಸ್ಗಳು ಅದ್ರಲ್ಲಿ ಇರುತ್ತೆ. ಹೀಗಾಗಿ ಇದನ್ನ ಅಧ್ಯಯನ ಮಾಡಬೇಕನ್ನೋದಾಗಿ P L fifteen China ನಿರ್ಮಿತ ಪಾಕಿಸ್ತಾನದ ಮಿಸೈಲ್ ಏನಿದೆಯಲ್ಲ, ಇದರ ಅಧ್ಯಯನ ಮಾಡಬೇಕು. ಇದ್ರ ಡೇಟಾಗಳಿಗೆ ದೊಡ್ಡ ಮಟ್ಟದ ಡಿಮ್ಯಾಂಡ್. ಚೀನಾ ಅಂತೂ ಒಂದು ಮಾಹಿತಿ ಬಿಟ್ಕೊಡಲ್ಲ, ಇಡೀ ಜಗತ್ತಿಗೆ ಅವರು ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡಲ್ಲ, ಗೊತ್ತಲ್ಲ ಚೀನಾದವರು ಅವ್ರವ್ರದೇ ಸೋಷಿಯಲ್ ಮೀಡಿಯಾ. ಹೀಗಾಗಿ ಈ ಕ್ಷಿಪಣಿ ಡೇಟಾ ಕೊಡಿ ಅಂತೀವಿ ಯುರೋಪ್ ದೇಶಗಳು, ಅವ್ರಿಗೆಲ್ಲ ಕುತೂಹಲ, ವಾರ್ ಎಕ್ಸ್ಪರ್ಟ್ಸ್ ಇರ್ಬೋದು, ಟೆಕ್ನಾಲಜಿಗಳನ್ನ ಮಾಡ್ತಿರುವಂತವ್ರಿಗೆಲ್ಲ ಹೆಂಗೆ ಅಂತ. ಈ ಫೈವ್ I ದೇಶಗಳಾಗಿರುವಂತಹ America, France, Japan, Canada, Australia, Britain ಎಲ್ಲ ಹಿಂದ್ ಹಿಂದೆ ಬಿದ್ದಿದ್ರು. ಇದು ಯಾವ ರೀತಿ ಟೆಕ್ನಾಲಜಿ ಅಪ್ಪ, ಇದಕ್ಕಿಂತ ಚೆನ್ನಾಗಿ ಡೆವಲಪ್ ಮಾಡಬೇಕು, ಇದ್ರ ಬಗ್ಗೆ ಮಾಹಿತಿಗಳು ನಮಗ್ ಬೇಕು ಅಂತ. ಬಾರ್ ಇನ್ನು ಈ ಈ ಪಿ ಎಲ್ ಫಿಫ್ಟೀನ್ ಡೇಟಾಗಾಗಿ ಈಗ ಭಾರತದ ಹಿಂದೆ ಬಿದ್ದಿದೆ ಈ ದೇಶಗಳು. ಯಾಕಂದ್ರೆ ಇದು ಬಂದು ಬಿದ್ದಿದ್ದೆಲ್ಲ ನಮ್ಮ ಭಾರತ ಪಂಜಾಬ್ನ ಹೋಶಿಯಾರಲ್ಲಿ. ಮೊದಲು ಇದ್ರ ಬಗ್ಗೆ ಯಾವ ಮಾಹಿತಿ ಕೊಟ್ಟಿರ್ಲಿಲ್ಲ, ಚೀನಾ ಆಗ್ಲಿ ಪಾಕಿಸ್ತಾನ ಆಗ್ಲಿ, ಅಷ್ಟು ಗೌಪ್ಯವಾಗಿತ್ತು. ಈಗ ಈ ಚೂರುಗಳು ಅದಂಗೆ ಸ್ಫೋಟ ಆಗದೆ ಬಿದ್ದಿದೆಯಲ್ಲ, ಇದು ನಮಗ್ ಬೇಕು, ಇದು ಹೆಂಗ್ ಕೆಲಸ ಮಾಡುತ್ತೆ, ಇದ್ರ ಸಾಮರ್ಥ್ಯ ಏನು ಅನ್ನೋದಾಗಿ ಭಾರತದ ಹಿಂದೆ ಈ ಡೇಟಾಕ್ಕೋಸ್ಕರ ಮನವಿ ಮಾಡಿದೆ ಅಮೆರಿಕ ಮತ್ತೆ ಫ್ರಾನ್ಸ್ ಇತರ ದೇಶಗಳು. ಕೇಳ್ತವ್ರೆ ಇವಾಗ ಇದು ಹೆಂಗ್ ಕೆಲಸ ಮಾಡುತ್ತೆ. ಜಪಾನ್ ಕೂಡ ಕೇಳಿದೆ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿಯ ಮಾಹಿತಿ. ಒಂದ್ ಮತ್ತೊಂದು ಪ್ರಶ್ನೆ ಮೂಡುತ್ತೆ, ಈ ಚೀನಾ ನಿರ್ಮಿತ ಇದು ಹಿಂಗ್ ಬಿದ್ದಿರೋದಕ್ಕೆ ಹಿಂಗ್ ಇಷ್ಟೊಂದು ಪ್ರಶ್ನೆ ಕೇಳ್ತಾರಲ್ಲ ಅಂತ. ಬಟ್ ಇದು ಬಂದು ಬಿದ್ದಿರೋದು ನಮ್ಮ ಭಾರತದ, ಅಂದ್ರೆ ಪಾಕಿಸ್ತಾನ ಮತ್ತು ಭಾರತದ ಗಡಿಯ ರಾಜ್ಯ ಆಗಿರುವಂತ ಪಂಜಾಬ್ನ ಹೋಶಿಯಾರಪುರದಲ್ಲಿ ಇದು ಬಂದು ಬಿದ್ದಿದೆ. ಹೀಗಾಗಿನೇ ಈ ಮಿಸೈಲ್ ಚೀನಾ ನಿರ್ಮಿತ ಆಗಿದೆ. ಹೆಂಗ್ ಕೆಲಸ ಮಾಡುತ್ತೆ, ಯಾವ ಯಾವ ರೀತಿಯಾಗಿ ಇದನ್ನ ಉತ್ಪಾದನೆ ಮಾಡಿದ್ದಾರೆ, ಇದರ ಸಾಮರ್ಥ್ಯ ಏನು, ಯಾಕಂದ್ರೆ ಅಷ್ಟು ಅಡ್ವಾನ್ಸ್ಡ್ ಆಗಿದೆ ಇದು. ಸುಮ್ಮನೆ ಎಲ್ಲಾ ಟೈಮಲ್ಲೂ ಕಾಲು ಎಳಿಬಾರ್ದು, ಬಟ್ ಅಡ್ವಾನ್ಸ್ ಆಗಿದೆ ಇದು. ಹೀಗಾಗಿ ಭಾರತಕ್ಕೆ ಬಿದ್ದಿದೆಯಲ್ಲ, ಹಾಗಾಗಿ ಇದರಲ್ಲಿರುವಂತ ತಂತ್ರಜ್ಞಾನಗಳೇನು, ಡೇಟಾಗಳು ಏನಿದೆ ಎಲ್ಲವೂ ಕೂಡ ನಾವು ಗಮನಿಸ್ತಾ ಇದೀವಲ್ಲ. ಇದೇ ಪಿ ಎಲ್ ಫಿಫ್ಟೀನ್ ಹಿಂದೆನೂ ಕೂಡ ನಿಮ್ ಬಹಳ ಸ್ಪಷ್ಟವಾಗಿದೆ ಅಲ್ಲ, ಇದು ಬಂದು ಬಿದ್ದಿರುವಂತ ದೃಶ್ಯ. ಇದು ಹಾರ್ತಿರೋದಲ್ಲ, ಹಾರಿ ಟಾರ್ಗೆಟ್ ಮಾಡಿ ಇದನ್ನ ಉಡಿಸ್ ಮಾಡುವಂತ ಪ್ಲಾನ್ ನಿಂದಾಗಿ ಪಾಕಿಸ್ತಾನ ಛೂ ಬಿಟ್ಟಿದ್ದು. ಬಟ್ ಭಾರತದ ಏರ್ ಡಿಫೆನ್ಸ್ ಟೆಕ್ನಾಲಜಿಯ ಸಾಮರ್ಥ್ಯಕ್ಕೆ, ಪರಾಕ್ರಮಕ್ಕೆ, ಶೌರ್ಯಕ್ಕೆ ಇದು ಬಂದು ನೆಲಕ್ಕೆ ಬಿದ್ದಿದೆ. ಇದ್ರ ಬಿದ್ದಿರುವಂತ ಚೂರು, ಇದ್ರಲ್ಲಿರುವಂತ ಹೆಂಗಿದಾಯ್ತು ಅನ್ನೋದೇ ಒಂದು ಮೇಜರ್ ವಿಚಾರ. ಹೀಗಾಗಿ ಪಾಕ್ ಫೇಲ್ ಆಯ್ತಲ್ಲ, ಇವುಗಳೇ ಕ್ಷಿಪಣಿಗಳನ್ನ ನಿಗದಿತ ಗುರಿಯೆಡೆಗೆ ಕೊಂಡೊಯ್ತವೆ. ಭಾರತದಲ್ಲಿ ಬಿದ್ದಂತ ಪಿ ಎಲ್ ಫಿಫ್ಟೀನ್ ಭಾಗಗಳಿಗೆ ಯಾವ ಹಾನಿಯೂ ಕೂಡ ಆಗಿಲ್ಲ. ಆ ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿ ಈಗ ಎಲ್ಲರೂ ಕೂಡ ಆ ಬಗ್ಗೆ ಮಾಡ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಎಡಿಟರ್ ಸತೀಶ್ ಆಂಜಿನಪ್ಪನವರು ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಸತೀಶ್ ಸರ್, ಈಗ ಬಾಗ್ಲೇ ನಾವು ಈ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳ್ತಾ ಇದ್ವಿ. ಇದು ಈಗ ಸದ್ಯ ಭಾರತಕ್ಕೆ ಬಂದು ಬಿದ್ದಿದೆ. ಪ್ರಮುಖವಾಗಿ ಯುರೋಪ್ ಸೇರಿದಂತೆ ಇತರ ದೇಶಗಳು ಡಿಮ್ಯಾಂಡ್ ಇಡ್ತಿರೋದು ಬಹಳ ಪ್ರಮುಖವಾದಂತ ಕಾರಣ ಏನು? ಯಾಕಂದ್ರೆ ಅದು ಬಂದು ಬಿದ್ದಿದೆಯಲ್ಲ, ಏನಿದ್ರ ಹಿಂದಿನ ರೀಸನ್ ಏನು?
ಅಖಿಲೇಶ್, ಸಹಜವಾಗಿಯೇ ಈಗ ಭಾರತ ಮತ್ತು ಪಾಕಿಸ್ತಾನ ಅಟ್ಯಾಕ್ ಮೋಡ್ ಏನಿತ್ತು, ಯುದ್ಧದ ಮೋಡ್ ಏನಿತ್ತು, ಸದ್ಯಕ್ಕೆ ಕದನ ವಿರಾಮ ಆಗಿದೆ. ಆದರೆ ಈ ಒಂದು ಕದನದಲ್ಲಿ ಭಾರತಕ್ಕೆ ಒಂದು ರೀತಿ ಅನಾನುಕೂಲಕ್ಕಿಂತ ಹೆಚ್ಚಾಗಿ ಅನುಕೂಲಗಳಾಗ್ತಿರೋದು ನಾವು ಗಮನಿಸ್ತಾ ಇರ್ಬೋದು. ಸಹಜವಾಗಿಯೇ ಒಂದು ದೇಶ, ಆ ದೇಶದ ಶಸ್ತ್ರಾಸ್ತ್ರಗಳ ಒಂದು ಶಕ್ತಿ ಏನಿದೆ ಅನ್ನೋದು ಈ ರೀತಿಯ ಒಂದು ಯುದ್ಧದ ವಾತಾವರಣದಲ್ಲಿ ಗೊತ್ತಾಗುತ್ತೆ. ನಮ್ಮ ಹತ್ರ ಯಾವೆಲ್ಲ ಶಸ್ತ್ರಾಸ್ತ್ರಗಳಿದ್ದಾವೆ, ಅದು ಮಿಸೈಲ್ ಆಗಿರ್ಬೋದು, ಡ್ರೋನ್ ಆಗಿರ್ಬೋದು, ಅತ್ಯಾಧುನಿಕ ಟೆಕ್ನಾಲಜಿ ಇರ್ತಕ್ಕಂಥ ವೆಪನ್ಸ್ ಆಗಿರ್ಬೋದು, ನಮ್ಮ ಹತ್ರ ಏನಿದೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ನಾವು ಸಹಜವಾಗಿಯೇ ಜನವರಿ ಇಪ್ಪತ್ತಾರು ನಮ್ಮ ರಿಪಬ್ಲಿಕ್ ಡೇ ಏನಿದೆ ಅದಕ್ಕೊಂದು ಪೆರೇಡ್ ಮಾಡ್ತೀವಿ ಸಹ ಪ್ರತಿ ವರ್ಷ. ನಮ್ಮ ಶಕ್ತಿ ಏನು ಅನ್ನೋದು ಇಡೀ ಜಗತ್ತು ಗೊತ್ತಾಗಲಿ ಅಂತ. ಆದರೆ ಆ ಶಕ್ತಿ ಜಗತ್ತಿಗೆ ಗೊತ್ತಾಗುತ್ತೆ. ಎಕ್ಸಾಂಪಲ್, ನಮ್ಮ ಹತ್ರ ಈಗ ಬ್ರಹ್ಮೋಸ್ ಇದೆ, ಸುದರ್ಶನ್ ಎಸ್ ಫೋರ್ ಹಂಡ್ರೆಡ್ ಇದೆ, ಆಕಾಶ್ ಇದೆ, ಈ ರೀತಿಯ ಸಾಕಷ್ಟು ವೆಪನ್ಸ್ ನಮ್ಮ ಹತ್ರ ಇದ್ದಾವೆ. ಆದರೆ ಅದರ ಟೆಕ್ನಾಲಜಿ ಏನು ಅನ್ನೋದು ಬಾಹ್ಯ ರಾಷ್ಟ್ರಗಳಿಗೆ ಗೊತ್ತಾಗೋದಿಲ್ಲ. ಎಕ್ಸಾಂಪಲ್, ಇವತ್ತು ನಾವೇನು ಮಾತಾಡ್ತಿದ್ದೀವಿ ಪಿ ಎಲ್ ಫಿಫ್ಟೀನ್, ಇದು ಪಿ ಎಲ್ ಫಿಫ್ಟೀನ್ ಚೀನಾ ನಿರ್ಮಿತ ಒಂದು ಮಿಸೈಲ್, ಅತ್ಯಾಧುನಿಕ ಟೆಕ್ನಾಲಜಿಯನ್ನು ಅಳವಡಿಸ್ಕೊಂಡು ತಯಾರು ಮಾಡಿರ್ತಕ್ಕಂಥ ಪಿ ಎಲ್ ಫಿಫ್ಟೀನ್ ಮಿಸೈಲ್ ಇದು. ಇಡೀ ಪ್ರಪಂಚಕ್ಕೆ ಚೀನಾದ ಬಗ್ಗೆ ಒಂದು ರೀತಿ ಆತಂಕ ಇದೆ. ಯಾಕೆಂದರೆ ಚೀನಾದಲ್ಲಿ ಏನೇ ಆದರೂ ಕೂಡ not only weapons ಅಲ್ಲ, ಅಥವಾ Missiles ಅಲ್ಲ, ಅಥವಾ ರಕ್ಷಣೆಗೆ ಸಂಬಂಧಪಟ್ಟಂಥ ವಿಚಾರಗಳು ಮಾತ್ರ ಅಲ್ಲ, ಚೀನಾದ ಯಾವುದೇ ಒಂದು ವಿಚಾರ, ಒಂದು ಸಣ್ಣ ನ್ಯೂಸ್ ಕೂಡ ಹೊರಗಡೆ ಬರೋದು ಹೊರಗಡೆ ಬರೋದಕ್ಕೆ ಸಾಕಷ್ಟು ಒಂದು ರೀತಿ ಒಂದು ರೀತಿ ಯಾಕೆಂದರೆ ಅದು ಚೀನಾ ಕಮ್ಯುನಿಸ್ಟ್ ಆಡಳಿತ ಇರ್ತಕ್ಕಂಥ ದೇಶ. ಹಾಗಾಗಿ ಚೀನಾದ ಯಾವುದೇ ಒಂದು ಸುದ್ದಿ ಒಂದು ರೀತಿ ಸೆನ್ಸಾರ್ ಆಗಿ ಹೊರಗಡೆ ಬರುತ್ತೆ. ಅಲ್ಲಿನ ಸುದ್ದಿಗಳು ಬಾಹ್ಯ ಜಗತ್ತಿಗೆ ಬೇಗ ಗೊತ್ತಾಗೋದಿಲ್ಲ. ನಾವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕರೋನಾ ಏನಾಯಿತು, ಚೀನಾದಿಂದ ಆರಂಭ ಆದಂಥ ಕರೋನಾ ಇದುವರೆಗೂ ಕೂಡ ಮಿಸ್ಟ್ರಿಯಾಗಿ ಉಳಿದೋಗಿದೆ. ಯಾಕೆ ಏನಾಯಿತು, ಚೀನಾದಲ್ಲಿ ಎಷ್ಟು ಸಾವಾದು, ಎಷ್ಟು ನೋವಾದು, ಮತ್ತೆ ಅಪ್ಡೇಟ್ ಏನಾಯಿತು, ಇದೆಲ್ಲವೂ ಕೂಡ ಒಂದು ರೀತಿ ಮಿಸ್ಟ್ರಿ. ಅಂದರೆ ಚೀನಾದಲ್ಲಿ ಏನಾದರೂ ಕೂಡ ಅಷ್ಟು ಸುಲಭವಾಗಿ ಗೊತ್ತಾಗೋದಿಲ್ಲ. ಹೀಗಾಗಿನೇ ಈ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿ ಏನಿದೆ ಇದರ ಟೆಕ್ನಾಲಜಿ ತುಂಬ ಮಾಡ್ರ ಅಲ್ಟ್ರಾ ಮಾಡ್ರನ್ ಟೆಕ್ನಾಲಜಿ ಅನ್ನೋ ಒಂದು ವಾದ ಇತ್ತು. ಚೀನಾ ಈ ಒಂದು ಟೆಕ್ನಾಲಜಿಯನ್ನು ಬೇರೆ ರಾಷ್ಟ್ರಗಳಿಗೆ ಬಿಟ್ಟುಕೊಟ್ಟಿರಲಿಲ್ಲ. ಎಷ್ಟರ ಮಟ್ಟಿಗೆ ಅಂದರೆ, ಒಂದು ಒಮ್ಮೆ ಈ ಒಂದು ಮಿಸೈಲನ್ನು ನಾವು ಉಡಾವಣೆ ಮಾಡಿದ ಬಳಿಕ ಕೂಡ ಅದನ್ನ ಆಪರೇಟ್ ಮಾಡ್ಬೋದು, ಅದರ ಒಂದು ಲೊಕೇಶನ್ ಏನಿದೆ ಅದನ್ನು ಚೇಂಜ್ ಮಾಡಬಹುದು. ಎಲ್ಲವೂ ಕೂಡ ಕೇವಲ ಸೆಕೆಂಡ್ಸಲ್ಲೇ ಆಗ್ತಾ ಇರುತ್ತೆ. ಆ ಸೆಕೆಂಡ್ಸಲ್ಲೇ ಆದರೂ ಕೂಡ ಯಾವುದೋ ಒಂದು ಟಾರ್ಗೆಟನ್ನು, ಎಕ್ಸಾಂಪಲ್ ಈಗ ಪಾಕಿಸ್ತಾನ ಭಾರತದ ಪಂಜಾಬ್ನ ಓಶಿಯಾಂಪುರದ ಒಂದು ನೆಲೆಯನ್ನು ಟಾರ್ಗೆಟ್ ಮಾಡಿತ್ತು, ಕೊನೆ ಕ್ಷಣದಲ್ಲಿ ಬದಲಾವಣೆ ಮಾಡ್ಬೋದು, ಎಲ್ಲವೂ ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲೇ ಆಗುತ್ತೆ. ಆ ರೀತಿಯ ಒಂದು ಟೆಕ್ನಾಲಜಿ ಹೊಂದಿರತಕ್ಕಂಥ ಪಿ ಎಲ್ ಫಿಫ್ಟೀನ್ ಇದು. ಸೊ ಇದು ಏರ್ ಟು ಏರ್ ಮಿಸೈಲ್. ಹಾಗಾಗಿ ಇದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ರಷ್ಯಾ ಆಗಿರ್ಬೋದು, America, France, Japan, Australia, New Zealand, Canada, ಈ ವಿಶ್ವದ ಜಗತ್ತಿನ ಬಹುದೊಡ್ಡ ರಾಷ್ಟ್ರಗಳಿಗೆ ಒಂದು ಆತಂಕ ಇತ್ತು, ಚೀನಾ ಏನು ಮಾಡ್ತಾ ಇದೆ ಅಂತ. ಸೊ ಭಾರತ ಈ ಒಂದು ಟೆಕ್ನಾಲಜಿ ಮೇಲೆ ಭಾರತಕ್ಕೂ ಕೂಡ ಒಂದು ರೀತಿ ಏನಿರ್ಬೋದು, ನಮ್ಮ ಬ್ರಹ್ಮೋಸ್ಗಿಂತೂ ಸ್ಟ್ರಾಂಗ್ ಇದು ವೆಪನ್ನು, ಕ್ಷಿಪಣಿ ಅನ್ನೋ ಒಂದು ಲೆಕ್ಕಾಚಾರ ಇತ್ತು. ಬಟ್ ಭಾರತದ ಅದೃಷ್ಟನೋ ಏನೋ ಗೊತ್ತಿಲ್ಲ, ಪಾಕಿಸ್ತಾನಕ್ಕೆ ಈ ಒಂದು ಪಿ ಎಲ್ ಫಿಫ್ಟೀನ್ ಮಿಸೈಲನ್ನು ಹ್ಯಾಂಡಲ್ ಮಾಡೋಕ್ಕೆ ಬಂದಿಲ್ಲ. ಎಸ್, ಯಾಕಂದರೆ ಚೀನಾ ಪಾಕಿಸ್ತಾನಕ್ಕೆ ಈ ಒಂದು ಪಿ ಎಲ್ ಫಿಫ್ಟೀನ್ ಮಿಸೈಲ್ಸನ್ನು ಕೊಟ್ಟಿತ್ತು. ಬಟ್ ಚೀನಾದ ಈ ನಿರ್ಮಿತ ಈ ಒಂದು ಪಿ ಎಲ್ ಫಿಫ್ಟೀನನ್ನು ಭಾರತದ ಮೇಲೆ ಪಾಕಿಸ್ತಾನ ಏನು ದಾಳಿ ಮಾಡಿತ್ತು. ಆ ದಾಳಿಯ ವೇಳೆ ಭಾರತದ ಆಕಾಶ್ ಮತ್ತು ಎಸ್ ಫೋರ್ ಹಂಡ್ರೆಡ್ ಸುದರ್ಶನ್ ಈ ಎರಡೂ ಆಂಟಿ ಏರ್ ನಮ್ಮ ಡಿಫೆನ್ಸ್ ಸಿಸ್ಟಮ್ ಏನಿದೆ ಇದರಿಂದ ಅದನ್ನ ತಡೆ ತಡೆದು ಭಾರತಕ್ಕೆ ಬೀಳಿಸಿತ್ತು, ಯಾವುದೇ ರೀತಿಯ ಹಾನಿಯಾಗಿರಲ್ಲ. ಮತ್ತೊಂದು ವಿಚಾರ ಏನಂದರೆ ಅಖಿಲೇಶ್, ಈ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿ ಏನಿದೆ ಇದು ಹೋಶಿಯಾಂಪುರದಲ್ಲಿ ಬಿದ್ದ ನಂತರ ಇದು ಬ್ಲಾಸ್ಟ್ ಆಗಲಿಲ್ಲ, ಅಂದರೆ ಸ್ಫೋಟಗೊಂಡಿರಲಿಲ್ಲ, ಜೀವಂತವಾಗಿತ್ತು. ಜೀವಂತವಾಗಿ ಇದ್ದಿದ್ರಿಂದಲೇ ಇವತ್ತು ಇಡೀ ಜಗತ್ತು ಭಾರತದ ಕಡೆ ನೋಡ್ತಾ ಇದೆ. ಚೀನಾ ನಿರ್ಮಿತ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿಯಲ್ಲಿ ಏನು ಬಳಸಲಾಗಿದೆ ಅಂದರೆ ಯಾವ ರೀತಿಯ ಸಾಫ್ಟ್ವೇರನ್ನು, ತಂತ್ರಜ್ಞಾನವನ್ನು ಬಳಸಲಾಗಿದೆ, ಯಾವೆಲ್ಲ ಟೆಕ್ನಾಲಜಿನ ಇಟ್ಕೊಂಡು ಇದನ್ನು ಮಾಡಲಾಗಿದೆ ಅನ್ನೋ ಒಂದು ಕುತೂಹಲ ಇತ್ತು ಇಡೀ ಪ್ರಪಂಚಕ್ಕೆ. ಹೀಗಾಗಿನೇ ಫೈವ್ ಐಸ್ ನೇಷ ಒಂದು ಒಕ್ಕೂಟ ಇದೆ, ಫೈವ್ ಐಸ್ ಅಂತ. ಅಂದರೆ ಫೈವ್ ಐಸ್ ಅನ್ನೋ ಒಂದು ಒಕ್ಕೂಟ, ಐದು ರಾಷ್ಟ್ರಗಳು ಮಾಡ್ಕೊಂಡಿರೋ ಒಕ್ಕೂಟ. ಅದರಲ್ಲಿ ಅಮೇರಿಕಾ ಆಗಿರ್ಬೋದು, ಬ್ರಿಟನ್ನು, ಕೆನಡಾ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್, ಈ ಐದು ರಾಷ್ಟ್ರಗಳ ಒಕ್ಕೂಟವನ್ನು ನಾವು ಫೈವ್ ಐಸ್ ಒಕ್ಕೂಟ ಅಂತ ಕರಿತೀವಿ. ಅವರು ಈಗ ಭಾರತಕ್ಕೆ ಒಂದು ಮನವಿಯನ್ನು, ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಭಾರತದಲ್ಲಿ ಏನು ಸಿಕ್ಕಿದೆ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿ, ಅದರ ಒಂದು ತಂತ್ರಜ್ಞಾನ ಅಥವಾ ಅದರ ಒಂದು ತುಂಡುಗಳೇನಿದೆ, ಪೀಸ್ಗಳು ನಾವೇನು ಹೊಡೆದಾಕಿದ್ವಲ್ಲ, ನಾವು ದೃಶ್ಯಗಳು ನೋಡ್ತಾ ಇರ್ತೀವಿ ಆ ಪೀಸ್ಗಳನ್ನ, ಇದು ನಮ್ಮ ಪಂಜಾಬಲ್ಲಿ ಸಿಕ್ಕಿದಂಥ ಒಂದು ದೃಶ್ಯಗಳು. ಅದನ್ನು ಆ ಒಂದು ಛಿದ್ರ ಛಿದ್ರ ಆಗಿರ್ತಕ್ಕಂಥ ಕ್ಷಿಪಣಿಯ ಪೀಸ್ಗಳನ್ನ ನಮಗೆ ಕೊಡಿ ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ ಫೈವ್ ಐಸ್ ರಾಷ್ಟ್ರಗಳು. ಯಾಕಂದರೆ ಇದರಲ್ಲಿ ಯಾವ ಟೆಕ್ನಾಲಜಿ ಇದೆ ಅನ್ನೋದು ನಮ್ಗೆ ಬೇಕು, ನಾ ಟೆಕ್ನಾಲಜಿ ಸಿಕ್ಕಿದ್ರೆ ನಾವು ಕೂಡ ಅದನ್ನ ಡೆವಲಪ್ ಮಾಡಬಹುದು ಅನ್ನೋ ಒಂದು ಲೆಕ್ಕಾಚಾರ. ಮತ್ತೊಂದು ಕಡೆ ಜಪಾನ್ ಮತ್ತು ಫ್ರಾನ್ಸ್ ಎರಡೂ ಗುಪ್ತಚರ ಸಂಸ್ಥೆಗಳು ಇದ್ರ ಬಗ್ಗೆ ತೀವ್ರವಾದ ಒಂದು ಆಸಕ್ತಿಯನ್ನು ಹೊಂದಿದ್ದಾವೆ. ಎರಡೂ ಗುಪ್ತಚರ ಸಂಸ್ಥೆಗಳು ಭಾರತಕ್ಕೆ ಈ ಒಂದು ಮಿಸೈಲ್ನ ಟೆಕ್ನಾಲಜಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕುತೂಹಲವನ್ನು, ಆಸಕ್ತಿಯನ್ನು ವ್ಯಕ್ತಪಡಿಸಿದವೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಅಂದರೆ ಜಗತ್ತಿನ ಮೋಸ್ಟ್ ಪವರ್ಫುಲ್ ದೇಶಗಳು America, Britain, Canada, Australia, New Zealand, Japan, France, ಈ ಏಳು ರಾ ಏಳು ದೇಶಗಳು ಭಾರತದ ಕಡೆ ತಿರುಗಿ ನೋಡ್ತಾ ಇದ್ದಾವೆ, ಭಾರತ ಮೇಲೆ ಕಣ್ಣಿಟ್ಟಿದ್ದಾವೆ. ಈಗ ಭಾರತಕ್ಕೆ ಈಗ ಪಿ ಎಲ್ ಫಿಫ್ಟೀನ್ ಸಿಕ್ಬಿಟ್ಟಿದೆ, ಏನು ಮಾಡ್ಬೋದು ಭಾರತ ಅಂತ. ಎಕ್ಸಾಂಪಲ್ ಈಗ ನಮ್ಮ ಡಿ ಆರ್ ಡಿ ಒ ಅಥವಾ ಬಾ ನಮ್ಮ ಬಿ ಇ ಎಲ್, ಈ ಎರಡೂ ಭದ್ರತೆಗೆ ಸಂಬಂಧಪಟ್ಟಂತಹ ಅಥವಾ ರಕ್ಷಣೆಗೆ ಸಂಬಂಧಪಟ್ಟಂತಹ ಉಪಕರಣಗಳನ್ನ ನಾವಿಲ್ಲಿ ತಯಾರು ಮಾಡ್ತೀವಿ, ಅಥವಾ ನಾವಿಲ್ಲಿ ಮೇಕ್ ಇನ್ ಇಂಡಿಯಾ ಅಂತ ಏನು ಕರಿತೀವಿ. ಎಕ್ಸಾಂಪಲ್ ಈಗ ನಮ್ಮ ಆಕಾಶ ಆಗಿರ್ಬೋದು, ಅಥವಾ ನಾವು ಡ್ರೋನ್ಸ್ ಏನು ಮಾ ಕಳೆದ ಕಾಮಿಕಾಜೆ ಡ್ರೋ ಡ್ರೋನ್ಸನ್ನು ಯೂಸ್ ಮಾಡಿದ್ವಿ ಆಲ್ಫಾ ಟೆಕ್ನಾಲಜೀಸ್ ಕಂಪ್ನಿಯಿಂದ, ಈ ಎಲ್ಲವೂ ಕೂಡ ತಯಾರಾಗಿದ್ದು ಬೆಂಗಳೂರಿನಲ್ಲೇ. ಸೊ ಬೆಂಗಳೂರಿನಲ್ಲಿ ಇಷ್ಟೊಂದು ನಾವು ಅಭಿವೃದ್ಧಿ ಪಡಿಸಿದ್ದೀವಿ ಅಂದರೆ ಈಗ ಚೀನಾ ನಿರ್ಮಿತ ಅಥವಾ ಚೀನಾ ಮೇಡ್ ಈ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿ ನಮಗೆ ಸಿಕ್ಕಿದೆ. ಅದು ಜೀವಂತವಾಗಿ ಸಿಕ್ಕಿರೋದ್ರಿಂದ ನಾವು ಅದಕ್ಕೆ ಬಳಸಿರ್ತಕ್ಕಂಥ ಸಾಫ್ಟ್ವೇರ್ ಯಾವುದು ಅಂತ ನಾವು ಕಂಡುಹಿಡಿಬೋದು, ಅದರಲ್ಲಿ ಸ್ಟಡಿ ಮಾಡ್ಬೋದು. ನಮ್ಮ ವಿಜ್ಞಾನಿಗಳಿಗೆ ಅಥವಾ ಯಾವುದೋ ಒಂದು ವಿಜ್ಞಾನಿಗೆ ಒಂದು ಮಿಸೈಲ್ ಮಾಡೋದಕ್ಕೆ it takes too much, at least five years time, ಐದು ವರ್ಷ ಆಗ್ಬೋದು, ಆರು ವರ್ಷ ಆಗ್ಬೋದು, ಹತ್ತು ವರ್ಷ ಕೂಡ ಆಗ್ಬೋದು. ಆದರೆ ಈಗ ನಮಗೆ ರೆಡಿಮೇಡ್ ಸಿಕ್ಕಿದೆ, ರೆಡಿಮೇಡ್ ಟೆಕ್ನಾಲಜಿ ಸಿಕ್ಕಿದೆ, ಪಿ ಎಲ್ ಫಿಫ್ಟೀನ್ ರೆಡಿಮೇಡ್ ತಂತ್ರಜ್ಞಾನ ಇರ್ತಕ್ಕಂಥ ಒಂದು ಕ್ಷಿಪಣಿ ಸಿಕ್ಕಿದೆ. ನಾವು ಇದನ್ನು ಅಭಿವೃದ್ಧಿ ಮಾಡ್ಬೋದು. ನಮ್ಮ ಡಿ ಆರ್ ಡಿ ಒ ವಿಜ್ಞಾನಿಗಳಾಗಿರ್ಬೋದು, ಬಿ ಎಲ್ ವಿಜ್ಞಾನಿಗಳಾಗಿರ್ಬೋದು, ಈ ಒಂದು ಟೆಕ್ನಾಲಜಿಯನ್ನು ಅಳವಡಿಸ್ಕೊಂಡು ನಮ್ಮದೇ ಇನ್ನೊಂದು ಬ್ರಹ್ಮೋಸ್ ರೀತಿಯ ಕ್ಷಿಪಣಿಯನ್ನು ತಯಾರು ಮಾಡ್ಬೋದು. ಅಂದರೆ ಚೀನಾಗಿಂತೂ ಪವರ್ಫುಲ್ ಟೆಕ್ನಾಲಜಿ ನಾವು ರೆಡಿ ಮಾಡ್ಬೋದು, ಅಥವಾ ಟಿ ಚೀನಾ ಟೆಕ್ನಾಲಜಿ ನಮಗೆ ಈಗ ಫ್ರೀಯಾಗಿ ಸಿಕ್ಕಂಗೆ. ನಾವು ಇದನ್ನು ಕೋಟಿ ಕೋಟಿ ಕೊಟ್ಟರು ಕೂಡ, ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷ ಕೋಟಿ ಕೊಟ್ಟರು ಕೂಡ ಚೀನಾ ಈ ಒಂದು ಟೆಕ್ನಾಲಜಿಯನ್ನು ಭಾರತಕ್ಕೆ ಅಲ್ಲ ಯಾವ ದೇಶಕ್ಕೂ ಕೂಡ ಹಂಚ್ಕೊಳ್ಳೋದಿಲ್ಲ. ಆದರೆ ಇವತ್ತು ನಮಗೆ ಒಂದು ರೀತಿ ಫ್ರೀಯಾಗಿ ಸಿಕ್ಕಿದೆ ಅಂತ ಹೇಳ್ಬೋದು. ಇದರಿಂದ ನಮ್ಮ ರಕ್ಷಣಾ ವ್ಯವಸ್ಥೆ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ. ದೇಶೀಯ ನಿರ್ಮಿತ ಟೆಕ್ನಿಕಲ್ ವೆಪನ್ಸ್ ಏನಿದೆ ಅದರ ಒಂದು ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಈ ನಡುವೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂತಪ್ಪ ಅಂದರೆ, ಈ PL-15 ಕ್ಷಿಪಣಿ ಇದೆಯಲ್ಲ, ಇದರ ಮಾರ್ಕೆಟ್ ವ್ಯಾಲ್ಯೂ ಆಲ್ಮೋಸ್ಟ್ ಪಾಕಿಸ್ತಾನ ಬಳಕೆ ಮಾಡಿ ಫೇಲ್ ಆಗಿದ್ರಿಂದ ನೈನ್ ಪರ್ಸೆಂಟ್ ಕಡಿಮೆ ಆಗಿದೆ. ಅಂದರೆ ಇದಕ್ಕೆ ಬೆಲೆ ಇಲ್ವೇನೋ ಅಥವಾ ಪಾಕಿಸ್ತಾನಕ್ಕೆ ಬಳಸೋಕ್ಕಾಗಿಲ್ವೇನೋ ಅನ್ನೋದ್ರ ರೀತಿಯಾಗಿ ನೈನ್ ಪರ್ಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗಿದೆ. ಆದರೆ ಒಂದು ಕಡೆ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗಿದೆ, ಮತ್ತೊಂದು ಕಡೆ ಭಾರತ ಇದನ್ನು ಹೇಗೆ ಡೆವಲಪ್ ಮಾಡಬಹುದು ಅಥವಾ ಈ ತಂತ್ರಜ್ಞಾನದಿಂದ ಭಾರತ ಇನ್ನೇನಾದರೂ ವಂಡರ್ ಮಾಡಬಹುದಾ ಅನ್ನೋ ಒಂದು ಚಿಂತೆ ಈ ಫೈವ್ ಐಸ್ ರಾಷ್ಟ್ರಗಳಿಗೆ, ಜೊತೆಗೆ ಜಪಾನ್ಗೆ, ಜೊತೆಗೆ ಫ್ರಾನ್ಸ್ಗೆ, ಈವನ್ ಈ ಐ ಏಳು ರಾಷ್ಟ್ರಗಳ ಜೊತೆಗೆ ಈಗ ವರಿ ಇರ್ತಕ್ಕಂಥದ್ದು ಪಾಕಿಸ್ತಾನ ಮತ್ತು ಚೀನಾಗೆ. ಛೇ, ಎಂಥ ತಪ್ಪು ಮಾಡಿಬಿಟ್ವಿ ನಾವು, ನಾವು ಭಾರತ ಮೇಲೆ ಇದನ್ನು ಹಾರ್ಬಿಟ್ವಿ, ಆದರೆ ಇದರಿಂದ ಏನೂ ತೊಂದರೆ ಆಗಿಲ್ಲ ಭಾರತಕ್ಕೆ, ಬಟ್ ಉಪಯೋಗ ಆಯಿತು, ಇದರಿಂದ ದೊಡ್ಡ ಮಟ್ಟದ ಉಪಯೋಗ ಆಯಿತು ಭಾರತಕ್ಕೆ. ಇದನ್ನ ಸ್ಟಡಿ ಮಾಡೋದಕ್ಕೆ ಅವಕಾಶ ಕೊಟ್ಟಂತಾಯಿತು, ಅದು ಸ್ಫೋಟ ಕೂಡ ಆಗಲಿಲ್ಲ, ಜೀವಂತವಾಗಿರ್ತಕ್ಕಂಥ ಕ್ಷಿಪಣಿ ಭಾರತಕ್ಕೆ ಸಿಕ್ಕಿದೆ. ಸೊ ಇದು ದೊಡ್ಡ ಮಟ್ಟದ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀನಾಗೆ ಬಹು ದೊಡ್ಡ ಹಿನ್ನಡೆ, ಪಾಕಿಸ್ತಾನ ಕೂಡ ಹಿನ್ನಡೆ. ಹೀಗಾಗಿ ಭಾರತ ನಯ ಪೈಸೆ ಖರ್ಚಿಲ್ದೇನೆ ಈ ಒಂದು China made P L fifteen ಕ್ಷಿಪಣಿಯ ಒಂದು ಟೆಕ್ನಾಲಜಿಯನ್ನು ಭಾರತ ಪಡ್ಕೊಂಡಂತಾಗುತ್ತೆ ಅಖಿಲೇಶ್. ಹೀಗಾಗಿನೇ ಇಡೀ ಪ್ರಪಂಚ ಇವತ್ತು ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಭಾರತ ಏನು ಮಾಡುತ್ತೆ, ನಮಗೂ ಒಂದು ಈ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸಾಫ್ಟ್ವೇರ್ ಏನಿದೆ, ಟೆಕ್ನಾಲಜಿ ಏನಿದೆ, ನಮಗೂ ಕೂಡ ಹಂಚ್ಕೊಳ್ಳಿ ಅಂತ ಈಗಾಗಲೇ ಫೈವ್ ಐಸ್ ರಾಷ್ಟ್ರಗಳು ಬೇಡಿಕೆಯನ್ನು ಇಟ್ಟಿದ್ದಾವೆ. ನೋಡೋಣ ಮುಂದೆ ರಾಜ ರಾಜತಾಂತ್ರಿಕವಾಗಿ ಇದು ಯಾವ ಮಟ್ಟಕ್ಕೆ ನಿಲ್ಲುತ್ತೆ, ಭಾರತ ಈ ಒಂದು ಟೆಕ್ನಾಲಜಿಯನ್ನು ಈ ಒಂದು ಫೈವ್ ಐಸ್ ರಾಷ್ಟ್ರಗಳಿಗೆ ಹಂಚ್ಕೊಳ್ಳುತ್ತಾ ಇಲ್ವಾ, ಕಾದು ನೋಡಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಸತೀಶ್ ಅಂಜಿನಪ್ಪ ತಮ್ಮೆಲ್ಲ ಮಹತ್ವದ ಮಾಹಿತಿಗಳಿಗೆ.